ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಈ ಮುಂಜಾನೆ ಸಮಯ ಹೇಗಿದೆ? ಚೆನ್ನಾಗಿದೆಯಾ? ಅನುದಿನವೂ ಆತನ ಕೃಪೆಯು ಹೊಸದಾಗಿದೆ. ಈ ಹೊಸ ದಿನಕ್ಕೆ ಹೊಸ ಕೃಪೆ, ಹೊಸ ಆಶೀರ್ವಾದ, ಹೊಸ ವಾಗ್ದಾನ, ಹೊಸ ಮೇಲುಗಳು. ಪ್ರತಿನಿತ್ಯವೂ ಆತನು ಹೊಸ ಕಾರ್ಯಗಳನ್ನು ಮಾಡುವವನು. ದೇವರನ್ನು ಸವಿದು ನೋಡಿರಿ ಪ್ರತಿನಿತ್ಯವೂ ಕೂಡ. ನಿನ್ನೆ ನೋಡಿದ ಯೇಸು ತಾನೆ, ನಿನ್ನೆ ಪ್ರಾರ್ಥನೆ ಮಾಡಿದೆವು, ನಿನ್ನೆ ಆತನನ್ನು ಸಂಧಿಸಿದೆವು, ಆ ರೀತಿ ಅಂದುಕೊಳ್ಳುವುದಕ್ಕಾಗದು. ಆತನು ಪ್ರತಿನಿತ್ಯವೂ ಹೊಸದಾಗಿದ್ದಾನೆ. New. Every day he feels new in our spirit, in our heart. ನಮ್ಮ ಹೃದಯದಲ್ಲಿ ಆತನು ಹೊಸದಾಗಿ ಕಾಣುವನು, ನಮ್ಮ ಆತ್ಮದಲ್ಲಿ ಹೊಸದಾಗಿ ಕಾಣುವನು. ಪ್ರತಿನಿತ್ಯವೂ ಹೊಸ ಕಾರ್ಯಗಳನ್ನು ಮಾಡುವನು. ಆದ್ದರಿಂದ ನಿಮಗೆ ಹೊಸ ಕಾರ್ಯಗಳನ್ನು ಮಾಡುತ್ತೇನೆಂಬುದಾಗಿ ಮಾತು ಕೊಟ್ಟಿದ್ದಾರೆ. ಸರಿ, ದೇವರಿಂದ ಯಾವ ವಾಗ್ದಾನವನ್ನು ಕೊಡುತ್ತಾರೆಂಬುದಾಗಿ ಅಂದುಕೊಳ್ಳುತ್ತೀರಾ? ಇಬ್ರಿಯರಿಗೆ 6ನೇ ಅಧ್ಯಾಯ 14ನೇ ವಾಕ್ಯ, ನಿಜವಾಗಿ ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸುವೆನು, ನಿನ್ನನ್ನು ಹೆಚ್ಚಿಸೇ ಹೆಚ್ಚಿಸುವೆನೆಂದು ಹೇಳುತ್ತಾರೆ. ನನ್ನ ಮಗನೇ, ನಾನಿನ್ನನ್ನು ಆಶೀರ್ವದಿಸಿ ಹೆಚ್ಚಿಸುವೆನು. ನನ್ನ ಮಗಳೇ, ನಾನಿನ್ನನ್ನು ಆಶೀರ್ವದಿಸಿ ಹೆಚ್ಚಿಸುವೆನು. ಆತನು ಹೆಚ್ಚಿಸುವ ದೇವರು. ನಿಮ್ಮನ್ನು ಆಶೀರ್ವದಿಸಿ ಹೆಚ್ಚಿಸುವುದು ಆತನಿಗೆ ಬಹಳ ಸಂತೋಷ. ನನ್ನ ಮಕ್ಕಳನ್ನು ನಾನು ಆಶೀರ್ವದಿಸಿ ಹೆಚ್ಚಿಸಬೇಕು ಎಂದು ದೇವರು ಬಯಸುತ್ತಾರೆ. ನೀವು ಓದುತ್ತಾ ಇದ್ದೀರಾ, ನಿಮಗೆ ಜ್ಞಾನ ಬೇಕು, ಜ್ಞಾನವನ್ನು ಹೆಚ್ಚಿಸುವರು. ನೀವು ವ್ಯಾಪಾರ ಮಾಡುತ್ತಾ ಇದ್ದೀರಾ, ಬಿಸ್ನೆಸ್ ಆಶೀರ್ವದಿಸಲ್ಪಡಬೇಕಲ್ಲವ, ನಿಮ್ಮ ಬಿಸ್ನೆಸ್ ಅನ್ನು ಹೆಚ್ಚಿಸುವರು. ನೀವು ಕೆಲಸ ಮಾಡುತ್ತಾ ಇದ್ದೀರಾ, ಆ ಕೆಲಸದಲ್ಲಿ ದೇವರು ನಿಮ್ಮನ್ನು ಉನ್ನತ ಸ್ಥಾನಕ್ಕೇರಿಸಿ ನಿಮಗೆ ಘನತೆಗಳನ್ನು ಕೊಟ್ಟು ನಿಮ್ಮ ಹೆಸರು ಕೀರ್ತಿಯನ್ನು ಹೆಚ್ಚಿಸುವಂತ ದೇವರು. ಸೇವೆ ಮಾಡುತ್ತಾ ಇದ್ದೀರಾ, ಸೇವೆಯ ಎಲ್ಲೆಗಳನ್ನು, ಸಭೆಯ ಎಲ್ಲೆಗಳನ್ನು ವಿಸ್ತರಿಸಿ ಸೇವೆಯನ್ನು ಹೆಚ್ಚಿಸುವಂತ ದೇವರು. ಎಲ್ಲ ಕಾರ್ಯಗಳಲ್ಲೂ ಆತನು ಹೆಚ್ಚಿಸುವ ದೇವರು. ಅದುವೇ ದೇವರಿಗೆ ಇಷ್ಟ. ನಾವು ನಮ್ಮ ಸೇವೆಯ ಆರಂಭದಲ್ಲಿ 1978ರಲ್ಲಿ ಪ್ರಾರ್ಥನೆ ಗುಂಪನ್ನು ಆರಂಭಿಸಿದೆವು. ಅದರ ನಂತರ 80ಗಳ ಆರಂಭದಲ್ಲಿ ದೇವರು ನಮಗೊಂದು ಜಾಗವನ್ನು ಕೊಟ್ಟರು. ಒಂದು ಅರ್ಧ ಎಕರೆ ಭೂಮಿ, ಅಲ್ಲಿಯೇ ದೇವರ ಮನೆ ಕಟ್ಟಲ್ಪಟ್ಟಿತು. ಒಂದು 3000 ಜನರು ಕೂಡಿ ಬಂದು ದೇಶಕ್ಕಾಗಿ ಪ್ರಾರ್ಥಿಸುವುದಕ್ಕೆ ಒಂದು ಕಟ್ಟಡ ಕಟ್ಟುವಂತೆ ಹೇಳಿದರು. ಸರಿ ಎಂದು ನಾವು ಅದನ್ನು ಕಟ್ಟಿದೆವು. ಆಗ ಅದುವೇ ನಮಗೆ ಬಹಳ ದೊಡ್ಡ ಕಾರ್ಯ. 80ಗಳ ಆರಂಭದಲ್ಲಿ ಅರ್ಧ ಎಕರೆ ಜಾಗ, 3000 ಜನರು ಕುಳಿತುಕೊಳ್ಳುವಂಥ ಕಟ್ಟಡ ಅಂದರೆ ದೊಡ್ಡದಾಗಿ ಕಂಡಿತು. ಆಗ ದೇವರಿಗೆ ಕೃತಜ್ಞತೆ ಹೇಳಿ ಸ್ತುತಿಸುತ್ತಾ ಇದ್ದೆವು. ದೇವರು ಹೇಳಿದರು, ನಾನು ಹೆಚ್ಚಿಸುವೆನು. ದೇವರೇ, ಏನ್ ಹೇಳುತ್ತೀರಿ? ಇದೇ ನಮಗೆ ದೊಡ್ಡ ವಿಷಯ. ನಾನು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣಗಳಿಗೆ ನಿಮ್ಮನ್ನು ಹೆಚ್ಚಿಸುವೆನು, ನಾಲ್ಕು ದಿಕ್ಕುಗಳಿಗೂ ಹೆಚ್ಚಿಸುವೆನೆಂದು ಹೇಳಿದರು, ಜಾಗಗಳನ್ನು ಕೊಡುವೆನೆಂದು ಹೇಳಿದರು. ನನಗೆ ಆಶ್ಚರ್ಯ. ದೇವರಿಗೆ ಸರಿ, ನೀವು ಮಾತು ಕೊಟ್ಟಿದ್ದೀರಿ, ಮಾಡುತ್ತೀರಿ ಎಂಬುದಾಗಿ ಸ್ತೋತ್ರ ಮಾಡಿದ.
ಸ್ವಲ್ಪ ದಿನಗಳ ನಂತರ ನೋಡಿದರೆ ದೇವರ ಮನೆ ಕಟ್ಟಲ್ಪಟ್ಟಿತಲ್ಲ, ಅದರ ನಾಲ್ಕು ದಿಕ್ಕುಗಳಲ್ಲೂ ದೇವರು ಜಾಗವನ್ನು ಹೆಚ್ಚಿಸಿ ಕೊಟ್ಟರು. ಮುಂದೆ ಹಿಂದೆ ಪಕ್ಕಗಳಲ್ಲಿ ದೇವರು ಎಲ್ಲ ಕಡೆ ಜಾಗಗಳನ್ನು ಕೊಟ್ಟು ಹೆಚ್ಚಿಸಿದರು. ಅದುವೇ ಆತನಿಗೆ ಇಷ್ಟ. ಇದುವೇ ದೊಡ್ಡ ಭಾಗ್ಯ ಎಂಬುದಾಗಿ ಎಣಿಸುವಾಗ ಪುನಃ ಎಲ್ಲೆಗಳನ್ನು ಹೆಚ್ಚಿಸಿ ದೇವರ ಗೂಡಾರ 50,000 ಜನರು ಕೂರುವಂತೆ ಕಟ್ಟಿಕೊಡುತ್ತೇನೆಂಬುದಾಗಿ ಕಟ್ಟಿಕೊಟ್ಟು ಎಲ್ಲೆಗಳನ್ನು ವಿಸ್ತರಿಸಿದರು. ಸೇವೆಯ ಎಲ್ಲೆಗಳನ್ನು ಹೆಚ್ಚಿಸಿದರು. ಆತನ ಇಷ್ಟವೇ ಹೆಚ್ಚಿಸುವುದು, ಹೆಚ್ಚಿಸುವ ದೇವರು. ಅದನ್ನೇ ನಿಮಗೆ ಮಾಡಲು ಬಯಸುತ್ತಾರೆ. ನಿಮ್ಮ ಬಿಸ್ನೆಸ್ನ ಎಲ್ಲೆಗಳನ್ನು ಆತನು ಹೆಚ್ಚಿಸುತ್ತಾನೆ. ನಿಮ್ಮ ಸೇವೆಯ ಎಲ್ಲೆಗಳನ್ನು ಆತನು ಹೆಚ್ಚಿಸುತ್ತಾನೆ. ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯಗಳಲ್ಲೂ ನಾನಿನ್ನನ್ನು ಆಶೀರ್ವದಿಸಿ ಹೆಚ್ಚಿಸುವೆನು. ನೀವಾಗಿಯೇ ಹೆಚ್ಚಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸುವುದಲ್ಲ. ಅನೇಕರು ತಮಗೆ ಸೌಕರ್ಯಗಳನ್ನು ಹೆಚ್ಚಿಸಿಕೊಳ್ಳಲು, ಜಾಗವನ್ನು ಹೆಚ್ಚಿಸಿಕೊಳ್ಳಲು ಫ್ರಾಡ್ ಮಾಡಿ, ಲಂಚ ತೆಗೆದುಕೊಂಡು, ಏಮಾರಿಸಿ, ಭ್ರಷ್ಟಾಚಾರ ಮಾಡಿ, ಕಳ್ಳತನ ಮಾಡಿ, ಆ ರೀತಿಯಾಗೆಲ್ಲ ಅಲ್ಲ. ದೇವರು ಹೆಚ್ಚಿಸುವರು. ಆತನ ಆಶೀರ್ವಾದ ಕರ್ತನು ಹೆಚ್ಚಿಸಿ ಆಶೀರ್ವದಿಸಿದರೆ ನೆಲೆಯಾಗಿರುತ್ತದೆ. ಆದ್ದರಿಂದ ಈ ದಿನದಲ್ಲಿ ದೇವರೇ, ನೀವು ನನ್ನನ್ನು ಆಶೀರ್ವದಿಸಿ ಹೆಚ್ಚಿಸುವ ದೇವರು ಎಂಬುದನ್ನು ನಾನು ನಂಬುತ್ತೇನೆ. ಯಾವುದರಲ್ಲಿ ನಿಮಗೆ ಹೆಚ್ಚಳಬೇಕು? ಯಾವ ಕಾರ್ಯ ಹೆಚ್ಚಬೇಕು? ಜ್ಞಾನವ, ಬಲವ, ಕೃಪೆಯ ಅಥವಾ ದೇವರ ಪ್ರೀತಿಯ? ನಿಮಗೆ ಯಾವುದರಲ್ಲಿ ಹೆಚ್ಚಳಬೇಕು? ನಿಮ್ಮ ಆಸ್ತಿಗಳ, ನಿಮ್ಮ ಸೇವೆಯ ಅಥವಾ ಸಂತತಿ ಹೆಚ್ಚಬೇಕಾ? ಯಾವುದು ಹೆಚ್ಚಬೇಕು? ನಂಬಿಕೆಯಿಂದ ಕೇಳಿರಿ. ನಾನು ನಿನ್ನನ್ನು ಆಶೀರ್ವದಿಸಿ ಹೆಚ್ಚಿಸುವೆನೆಂದು ಹೇಳುತ್ತಾರೆ. ನಿಮ್ಮ ಸಂತತಿಯನ್ನು ದೇವರು ಹೆಚ್ಚಿಸುವರು. ಇಂದು ಹೃದಯದಲ್ಲಿ ಕೈ ಇಟ್ಟುಕೊಂಡು ಹೇಳಿರಿ, ದೇವರೇ, ನಾನು ನಿನ್ನನ್ನು ಆಶೀರ್ವದಿಸಿ ಹೆಚ್ಚಿಸುವೆನು ಎಂಬುದಾಗಿ ಮಾತು ಕೊಟ್ಟಿದ್ದೀರಿ. ನಾನದನ್ನು ನಂಬುತ್ತೇನೆ. ನೀನು ನನ್ನನ್ನು ಆಶೀರ್ವದಿಸಿ ಹೆಚ್ಚಿಸುವ ದೇವರು. ಈ ಕಾರ್ಯದಲ್ಲಿ ನೀವು ನನ್ನನ್ನು ಆಶೀರ್ವದಿಸಿ ಹೆಚ್ಚಿಸುತ್ತೀರಿ. ನಾನು ನಂಬುತ್ತೇನೆ, ಅದ್ಭುತಗಳನ್ನು ಎದುರು ನೋಡುತ್ತೇನೆ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.
Jesus redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.